Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಸೋಮವಾರದ ಎಪಿಸೋಡಿನ ಒಂದು ರಿವ್ಯೂ ಇದು. ಮಂಡೇ ಎಪಿಸೋಡ್ ಅಂದ್ರೇ ನಮಗೆಲ್ಲರಿಗೂ ಆಯಿತಾ, ಓಕೆ ಇವತ್ತು ನಾಮಿನೇಷನ್ ಪ್ರಕ್ರಿಯೆ ಇರುತ್ತೆ, ಹೇಗಿರ್ಬೋದು, ಯಾರೆಲ್ಲ ನಾಮಿನೇಟ್ ಆಗ್ಬೋದು, ಈ ಥರ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ನಿಜವಾಗ್ಲೂ ನೋಡಿ ನನಗೆ ಎಪಿಸೋಡಿನ ರಿವ್ಯೂ ಮಾಡುವ ಅಂತಹ ಮೂಡ್ ಕೂಡ ಇಲ್ಲ, ತುಂಬ ನಿದ್ದೆ ಬರ್ತಾ ಇದೆ. ಆದರೂ ಕೂಡ ತುಂಬ ಜನಕ್ಕೆ ನಾನು ಹೇಳೋ ಅಂಥ ಒಂದು ವಿಷಯ ಅರ್ಥ ಆಗ್ತಿಲ್ಲ. ನಾನು ರಕ್ಷಿತನ ಇಷ್ಟಪಡ್ತೀನಿ, ರಕ್ಷಿತಕ್ಕೆ ಸಪೋರ್ಟ್ ಮಾಡ್ತೀನಿ, ಅದನ್ನೆಲ್ಲ ಪಕ್ಕಕ್ಕೆ ಕೇಳಿ ಆಯಿತಾ, ಅದು ಯಾವುದು ಬೇಡ ನಿಮಗೆ ಆಯಿತಾ. ನಾನೊಬ್ಬ ರಿವ್ಯೂವರ್ ಆಗಿ ಆಯಿತಾ, ನಾನು ಕೂಡ ಒಂದು ಬಿಗ್ ಬಾಸ್ನ ತುಂಬ ವರ್ಷದಿಂದ ಅನಲೈಸ್ ಮಾಡ್ತಾ ಬಂದಿದ್ದೀನಿ. ಬಿಗ್ ಬಾಸ್ ಅಂದರೆ ಏನು ಅಂತ ಗೊತ್ತು, ಅದ್ರ ಪ್ರಕಾರವಾಗಿ ನಾನು ನಿಮಗೆ ಹೇಳೋಕೆ ಹೊರಟಿದ್ದೀನಿ ಆಯಿತಾ. ನನಗೆ ನೀವು ತಿಳ್ಕೊಂಡಿರ್ಬೋದು ಗಿಲ್ಲಿ ವಿನ್ ಆಗೋದು ಇಷ್ಟ ಇಲ್ಲ ಅಂತ. ಹಂಡ್ರೆಡ್ ಪರ್ಸೆಂಟ್ I square ಹೇಳ್ತಾ ಇದ್ದೀನಿ, ನನ್ನ ಮೈಂಡಲ್ಲಿ ಇರೋದೇನೆ ಗಿಲ್ಲಿ ನಟ ಮತ್ತು ರಕ್ಷಿತಾ ಇಬ್ಬರಲ್ಲಿ ಯಾರು ವಿನ್ ಆದರೂ ಕೂಡ ನಾನು ತುಂಬ ಖುಷಿ ಪಡ್ತೀನಿ, ಸರಿಯಾ? ಓಕೆ, ಪಾಯಿಂಟಿಗೆ ಬರ್ತೀನಿ ಆಯಿತಾ. ತುಂಬ ಜನ ಆಯಿತಾ ಕಾವ್ಯನ್ನ ಸಪೋರ್ಟ್ ಮಾಡೋರು ಗಿಲ್ಲಿ ಹೆಸ್ರನ್ನ ಹೇಳ್ಕೊಂಡು ಆಯಿತಾ ಬಂದು ಬ್ಯಾಡ್ ಕಮೆಂಟ್ ಹಾಕ್ತೀರಾ. ನೀವು ಬ್ಯಾಡ್ ಕಮೆಂಟ್ ಹಾಕಿದ ತಕ್ಷಣವೇ ನಾನೇನು ತಲೆ ಕೆಡಿಸ್ಕೊಳಲ್ಲ. ನಾನು ಆನೆಸ್ಟು ಆಯಿತಾ ಗಿಲ್ಲಿನ ಸಪೋರ್ಟ್ ಮಾಡುವಂಥವರಿಗೆ, ಗಿಲ್ಲಿ ಫ್ಯಾನ್ಸ್ ಯಾರಿದ್ದಾರೆ ಅವರೆಲ್ಲರಿಗೂ ಒಂದು ಹೇಳೋದು ಏನು ಗೊತ್ತಾ, ಈ ಕಾವ್ಯ ಅನ್ನೋ ಹೆಸ್ರನ್ನ ಮುಂದೆ ತಂದಿಟ್ಕೊಂಡು ನಮ್ಮ ಗಿಲ್ಲಿ ವಿನ್ನಿಂಗನ್ನೇ ಆಯಿತಾ ಹಾಳಾಗ್ತಿದೆ ಅನ್ನೋದು ನನ್ನ ಒಂದು ಪಾಯಿಂಟ್ ಆಫ್ ವ್ಯೂ. ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟೇ, ಈ ಕಾವು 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 ಅನ್ನೋದನ್ನು ಮುಂದೆ ತಂದು ತಂದು ಗಿಲ್ಲಿ ನಿಜವಾಗ್ಲೂ ಕೂಡ ಕೆಳಗಡೆ ಹೋಗ್ತಾ ಇದ್ದಾನೆ ಅನ್ನೋದನ್ನು ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಗಿಲ್ಲಿ ಕಾವ್ಯನ ಇಷ್ಟಪಡ್ತಿರ್ಬೋದು, ಲವ್ ಮಾಡ್ತಿರ್ಬೋದು, ಫ್ರೆಂಡ್ಶಿಪ್ ಇರ್ಬೋದು, ಏನಾದರೂ ಆಗಿರ್ಬೋದು ಆಯಿತಾ. ಓಕೆ, ನನಗೆ ಕಾವ್ಯನ ಆಯಿತಾ ಪ್ರೊಟೆಕ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಕಾವ್ಯನ ಫಿನಾಲೆ ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀನಿ, ಕಾವ್ಯನ ನನ್ನ ಜೊತೆನೇ ಟ್ರೋಫಿ ತಗೊಂಡು ಜೊತೆಗೆ ಮನೆ ಕರ್ಕೊಂಡು ಹೋಗ್ಬೇಕು ಅಂತಿದ್ದೀನಿ ಅಂತಂದ್ರೂ ಪರವಾಗಿಲ್ಲ, it's okay, ಎಲ್ಲದೂ ಕೂಡ ಫೈನ್. ಇವತ್ತಿನ ಎಪಿಸೋಡ್ ನೋಡಿದ್ರಲ್ವ, ನಿಮ್ಮ ನಿಮ್ಮ ಆತ್ಮ ಮುಟ್ಕೊಂಡು ಹೇಳಿ, ಹ್ಞೂ ಗಿಲ್ಲಿ ಕಾವ್ಯನ್ಗೆ ಫೇವರಿಸಮ್ ಮಾಡಲಿಲ್ವ? ಸತ್ಯ ಹೇಳಿ ಆಯಿತಾ. ನಾನು ರಕ್ಷಿತನಿಗೆ ಸಪೋರ್ಟ್ ಮಾಡ್ತೀನಿ ಅನ್ನೋದನ್ನು ಪಕ್ಕಕ್ಕಿಡಿ, ನಾನು ಗಿಲ್ಲಿಗೂ ಕೂಡ ಸಪೋರ್ಟ್ ಮಾಡಿದ್ದೀನಿ. ಯಾವಾಗ ಈ ಕಾವು ಕಾವು ಅನ್ನೋದು ಜಾಸ್ತಿ ಆಯಿತು, ಈ ಕಾವು ಫ್ಯಾನ್ಸಿನ ಬ್ಯಾಡ್ ಕಮೆಂಟನ್ನು ನಾನು ನೋಡಿ ತಡ್ಕೊಳಕ್ಕಾಗ್ದಲೇ ನಾನು ಸೈಲೆಂಟ್ ಆಗಿದ್ದೀನಿ ಬಿಟ್ಟರೆ ನಾನು ಗಿಲ್ಲಿಗೆ ಎಷ್ಟು ಸಪೋರ್ಟ್ ಮಾಡಿದ್ದೀನಿ ಅನ್ನೋದನ್ನು ನನ್ನ ಹಳೆ ವಿಡಿಯೋಗಳು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ನಾನು ಎಷ್ಟು ಗಿಲ್ಲಿಗೆ ಸಪೋರ್ಟ್ ಮಾಡ್ತೀನಿ ಅನ್ನೋದನ್ನು. ಈಗಲೂ ಹೇಳ್ತಾ ಇದ್ದೀನಿ ಆಯಿತಾ, ಯಾರ್ಯಾರು ಆಯಿತಾ ಗಿಲ್ಲಿ ಫ್ಯಾನ್ಸ್ ಇದ್ದೀರಾ ನಿಮ್ಮೆಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ, ಪ್ರಾಮಿಸ್, ಈ ಕಾವು ಕಾವು ಕಾವಿಗೆ ಫೇವರಿಸಮ್ ಮಾಡಿದ್ರಿಂದನೇ ಗಿಲ್ಲಿ ನಟ ಅವನು ಆಯಿತಾ ಆ ಟ್ರೋಫಿನ ಕಳ್ಕೊಳ್ತಾನೆ. ಇದು ಹಂಡ್ರೆಡ್ ಪರ್ಸೆಂಟು ಸತ್ಯ. ಬೇಕಾದ್ರೆ ನಿಮ್ಮ ಡೈರಿಲಿ ಬರೆದಿಟ್ಕೊಳ್ಳಿ.
ಆಯಿತಾ? ಗಿಲ್ಲಿ ಏನಾದರೂ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಸೋತ ಅಂತಂದರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕಾರಣ, ಅದಕ್ಕೆ ಆ ಆ ಒಂದು ಹೆಸರು ಬಿಟ್ಟರೆ ಬೇರೆ ಏನೂ ಅಲ್ಲ, ಕಾವು ಕಾವ್ಯ ಅನ್ನೋದೊಂದು ಬಿಟ್ಟರೆ ಬೇರೆ ಏನೂ ಅಲ್ಲ. ಗಿಲ್ಲಿ ವಿನ್ನಿಂಗ್ ರೇಸಲ್ಲಿದ್ದಾನೆ, ಗಿಲ್ಲಿ ಒಳ್ಳೆ ಸಪೋರ್ಟಿಂಗ್ ಇದೆ, ಒಳ್ಳೆ ಅಂದರೆ ಎಲ್ಲರೂ ಕೂಡ ಗಿಲ್ಲಿ ವಿನ್ ಆಗಲಿ, ಗಿಲ್ಲಿ ವಿನ್ ಆಗಲಿ, ಬಡವ್ರ ಮಕ್ಕಳು ಬೆಳಿಬೇಕು, ಒಂದು ಎದೋ ಒಂದು ಹಳ್ಳಿಯಿಂದ ಬಂದ ಹುಡುಗ ಇಷ್ಟೆಲ್ಲ ಸಾಧನೆ ಮಾಡಿದ್ದಾನೆ, ಆಯಿತಾ, ಅವನು ವಿನ್ ಆಗಬೇಕು ಅನ್ನೋದು ನಮಗೂ ಕೂಡ ಇದೆ, ಆಯಿತಾ? ನಮಗೂ ಕೂಡ ಗಿಲ್ಲಿ ವಿನ್ ಆಗಬೇಕು ಅಂತ ಇದೆ, ಸರಿಯಾ? ಆದರೆ ಇವತ್ತಿನ ಎಪಿಸೋಡ್ ನೋಡಿದಾಗ ಫೇವರಿಸಮ್ಮು ಎದ್ದು ಕಾಣ್ತಾ ಇದೆ. ಹ್ಞೂ ಸತ್ಯ ಹೇಳಿ, ಹ್ಞೂ ಸತ್ಯ ಹೇಳಬೇಕು. ನೀವು ನಿಜವಾಗ್ಲೂ ಗಿಲ್ಲಿ ಫ್ಯಾನ್ಸ್ ಆಗಿದ್ದರೆ ಸತ್ಯ ಕಮೆಂಟ್ ಮಾಡಿ. ನಾನು ಬೇರೆ ಏನು ತಪ್ಪು ಅಂತ ಹೇಳ್ತಾ ಇಲ್ಲ. ಇವತ್ತಿನೇನು ಎಪಿಸೋಡಲ್ಲಿ ಅಶ್ವಿನಿ ಗೌಡನ ಹತ್ರ ಜಗಳ ಮಾಡಿದ್ದಿರ್ಬೋದು, ಆಯಿತಾ, ಅಶ್ವಿನಿ ಗೌಡನ ಕೆಲಸ ಮಾಡು ಅಂತೇಳಿ ಕೀಟ್ಲೆ ಮಾಡಿದ್ದಿರ್ಬೋದು, ಆಯಿತಾ, ಅವೆಲ್ಲವೂ ಕೂಡ ಅವರಿಬ್ರದ್ದು ಒಂದು ಟಾಮ್ ಅಂಡ್ ಜೆರಿ ನಡೀತಿರುತ್ತೆ, ಹೋಗು ಬಾ ಅನ್ನೋದು ಅವೆಲ್ಲ ನಡೀತಿರುತ್ತೆ, ಆಯಿತಾ. ಈಗ ಅಶ್ವಿನಿ ಗೌಡದು ಮತ್ತು ಗಿಲ್ಲಿ ನಟದ್ದು ನಡೀತಿರುತ್ತೆ. ಇವತ್ತಿನ ಎಪಿಸೋಡಲ್ಲಿ ನಾವೇನಾದ್ರೂ ಅದನ್ನು ಸೀರಿಯಸ್ ಆಗಿ ತಗೊಳ್ಳೇ ಇಲ್ಲ. ನಾನೇ ಮಾ ಇದು ಎಪಿಸೋಡ್ ನೋಡ್ತಾನೆ ಹೇಳಿದ್ದೀನಿ, ಈ ಅಶ್ವಿನಿ ಗೌಡ ಯಾರೇ ಕ್ಯಾಪ್ಟನ್ ಆದ್ರೂ ಒಂದು ಮನೆ ಕೆಲಸ ಮಾಡೋಕ್ಕೆ ಒಂಥರ ಕಳ್ಳಾಟ ಮಾಡ್ತಾರೆ. ಯಾಕೆ ಗಿಲ್ಲಿಗೆ ಹೇಳ್ತಾರೆ ನೀನು ಕೆಲಸ ಮಾಡಲ್ಲ ಮಾಡಲ್ಲ ಅಂತ, ಅಶ್ವಿನಿ ಗೌಡನೇ ಮಾಡಲ್ಲ ಅಂತ ಹೇಳಿದ್ದೀನಿ. ಅಶ್ವಿನಿ ಗೌಡ ಗಿಲ್ಲಿ ನಟ ಇಬ್ಬರು ಕೂಡ ಪಾಪ ಅವ್ರೊಂಥರ ಟಾಮ್ ಅಂಡ್ ಜೆರಿ ಇದ್ದಂಗೆ, ಅವ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಲ್ಲ. ಬಟ್ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಗಿಲ್ಲಿ ಫೇವರಿಸಮ್ ಮಾಡಿದ ಅಂತ ನನಗನ್ನಿಸ್ತಾ ಇದೆ. ನನಗನ್ನಿಸ್ತಾ ಇರೋದಲ್ಲ, ಇಡೀ ಆಯ್ತಾ ಯಾರ್ಯಾರು ಬಿಗ್ ಬಾಸ್ ನೋಡ್ತಾರೆ ಅವ್ರು ಎಲ್ಲರಿಗೂ ಅನ್ನಿಸ್ತಾ ಇದೆ. ಹ್ಮ್ ಹೌದು ತಾನೇ? ಇಲ್ಲಿ ಓಕೆ, ನಾಮಿನೇಷನ್ನಿಂದ ಕಾವ್ಯನ ಸೇವ್ ಮಾಡ್ಬೋದು. ಗಿಲ್ಲಿ ಅವನು ಕ್ಯಾಪ್ಟನ್ ಆಗಿದ್ದಾನೆ, ಅವನಿಗೆ ಆ ಒಂದು ಆಯ್ತಾ ಎಂತ ಹೇಳ್ತಾರಲ್ಲ, ಕ್ಯಾಪ್ಟನ್ ಆಗಿರೋನಿಗೆ ಅವನಿಗೊಂದು ಇಮ್ಯುನಿಟಿ ಇದೆ, ಆಯ್ತಾ, ಅವನು ಯಾರನ್ನು ಬೇಕಾದರೂ ಸೇವ್ ಮಾಡ್ಬೋದು, ಸರಿಯಾ? ಬಟ್ ಕಾವ್ಯನ್ನ ಯಾಕೆ ಸೇವ್ ಮಾಡ್ತಿರೋದು? ಕಾವ್ಯ ನಾಮಿನೇಷನ್ನಲ್ಲೇ ಬರಬಾರ್ದು ಅಂತ ಗಿಲ್ಲಿ ಟ್ರೈ ಮಾಡೋ ರೀತಿ ಕಾಣ್ತಾ ಇದೆ. ಹ್ಮ್ ಯಾರು ಕಾವ್ಯನ ಬಗ್ಗೆ ಕಾರಣ ಕೊಟ್ರು ಆ ಕಾರಣ ಸರಿ ಇಲ್ಲ, ಆ ರೀಸನ್ ಸರಿ ಇಲ್ಲ ಅಂತೇಳಿ ಅವ್ರ ಆಪೋಸಿಟ್ ಇದ್ದಂಥವ್ರನ್ನ ನಾಮಿನೇಟ್ ಮಾಡ್ತಾ ಇದ್ದಾರೆ ಗಿಲ್ಲಿ ನಟ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನನಗೆ ನಿನ್ನೂ ಹೇಳ್ತೀನಿ ನೋಡಿ, ಗಿಲ್ಲಿ ಅಂದರೆ ನನಗೇನೇನು ದ್ವೇಷ ಅಲ್ಲ, ಈ ವಿನ್ನಿಂಗ್ ಚಾನ್ಸ್ ಕಳ್ಕೊಳ್ತಾನೆ ಅಂತ ಅಷ್ಟೇ. ಹ್ಞೂ ನಿಮಗೆ ಗೊತ್ತಿಲ್ಲ, ಬಿಗ್ ಬಾಸಿನ ಡ್ರಾಮಾ, ಈ ಡ್ರಾಮಾಗಳನ್ನ ನಾವು ತುಂಬ ನೋಡಿದ್ದೀವಿ. ಇದೇ ಗಿಲ್ಲಿ ಜಾಗಕ್ಕೆ ಧನುಷ್ ಗೌಡನ್ ತಗೊಂಬಂದು ಕೂರಿಸ್ತಾರೆ. ನೀವು ಬೇಕಾದ್ರೆ ಬರ್ದಿಟ್ಕೊಳ್ಳಿ, ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಅವ್ರು ತುಂಬ ಪ್ಲ್ಯಾಂಡ್ ಆಗಿದ್ದಾರೆ. ಇಲ್ವಾ ಒಬ್ಬ ಹುಡುಗಿ ವಿನ್ ಆಗ್ತಾರೆ.
ಹ್ಞೂ ನೀವು ಬೇಕಾದರೆ ಏನು ಬೇಕಾದರೂ ತಿಳ್ಕೊಳ್ಳಿ, ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಫೇವರಿಸಮ್ ತಪ್ಪು ಮಾಡಬಾರ್ದು. ಅವರೊಬ್ಬ ಕ್ಯಾಪ್ಟನ್ ಆಗಿದ್ದಾರೆ, ಗಿಲ್ಲಿ ನಟ ಕ್ಯಾಪ್ಟನ್ ಆಗಿದ್ದಾರೆ, ಎಲ್ಲರಿಗೂ ಸರಿಸಮವಾಗಿ ಅವರು ಆಯಿತಾ ಒಂದೇ ಥರ ನೋಡಬೇಕು. ಬಿಗ್ ಬಾಸ್ ಅವರು ಗಿಲ್ಲಿ ಕ್ಯಾಪ್ಟನ್ ಆದಾಗ್ಲೇ ಈ ಥರ ಒಂದು ನಾಮಿನೇಷನ್ ಪ್ರಕ್ರಿಯೆಯನ್ನು ಬಿಗ್ ಬಾಸ್ ಅವರು ಗಿಲ್ಲಿ ನಟನಿಗೆ ಕೊಟ್ಟಿದ್ದಾರೆ ಅಂದರೆ ಗಿಲ್ಲಿ ನಟ ಥಿಂಕ್ ಮಾಡಬೇಕು, ತಲೆ ಉಪಯೋಗಿಸ್ಕೋಬೇಕು. ಓಕೆ, ನಾನು ಕ್ಯಾಪ್ಟನ್ ಆದಾಗ್ಲೇ ಈ ಥರ ಒಂದು ನಾಮಿನೇಷನ್ ಪ್ರಕ್ರಿಯೆ ಇಟ್ಟಿದ್ದಾರೆ ಅಂತಂದರೆ ಇದು ಎಲ್ಲೋ ನನಗೆ ಬ್ಯಾಕ್ ಫೈರ್ ಆಗುತ್ತೆ. ಓಕೆ, ಕಾವ್ಯ ನಾಮಿನೇಟ್ ಆಗ್ತಲ್ಲ, it's okay, no problem. Kavya nominate ಆದರೆ ಹೊರಗಡೆ ಅವ್ರ ಫ್ಯಾನ್ಸ್ ಇದ್ದಾರೆ, ಪ್ರೇಕ್ಷಕರಿಗೆ ಕಾವ್ಯ ಇಷ್ಟ ಆದರೆ, ಕಾವ್ಯನ ಆಟ ಇಷ್ಟ ಆದರೆ ಖಂಡಿತವಾಗ್ಲೂ ಕಾವ್ಯ ಓಟ್ ಹಾಕಿ ಉಳಿಸ್ತಾರೆ. ಗಿಲ್ಲಿಗೆ ಆಯ್ತಾ ಕಾವ್ಯನ ನಾಮಿನೇಷನ್ನಿಂದ ಪಾರ್ ಮಾಡೋದು ಆಯ್ತಾ ಬೇಕಾ, ಇಲ್ಲ Bigg Boss Kannada season twelve title win ಆಗೋದು ಬೇಕಾ? ಇಲ್ಲಿ ಟೈಟಲ್ ಬೇಕಾ ಇಲ್ಲ ಕಾವ್ಯ ಬೇಕಾ? ಯಾರೇ ಬುದ್ಧಿವಂತನ ಕೇಳೋದಾದ್ರೂ ನನಗೆ Kavya friend it's okay, nominate ಆಗ್ತಾಳ ಬಿಡ್ತಾಳ, ನಾನು ಬಂದಿರೋ ಬಿಗ್ ಬಾಸ್ ಟೈಟಲ್ ವಿನ್ ಆಗೋಕ್ಕೆ ನನಗೆ ಬಿಗ್ ಬಾಸ್ ಕಪ್ ಬೇಕು ಅಂತಾನೆ. ಬಟ್ ಇಲ್ಲಿ ಗಿಲ್ಲಿ ಹೋಗೋ ಟ್ರ್ಯಾಕ್ ನೋಡಿದ್ರೆ ಕಾವು ಕಾವು ಅನ್ನೋದು ಬಿಟ್ಟರೆ ಬೇರೆ ಏನೂ ಇಲ್ಲ. ಹ್ಮ್ ಫೇವರಿಸಮ್ ಮಾಡ್ದಂಗೆ ಕಾವ್ಯನೂ ನಾಮಿನೇಟಲ್ಲಿ ಹಾಕ್ಬೇಕಿತ್ತು, ಹಾಕ್ಬೇಕು. ನಾನಂತೂ ನಿಮ್ಮೆಲ್ಲರಿಗೂ ಹೇಳೋದು ಒಂದೇನೆ, ಈ ಕಾವು ಅನ್ನೋ ಹೆಸರಿಂದನೇ ಕಾವ್ಯನಿಂದನೇ ಗಿಲ್ಲಿ ನಟ ಆ ಟ್ರೋಫಿ, ಆ ವಿನ್ನಿಂಗ್ ಟ್ರೋಫಿನ ಕಳ್ಕೊಂತಾನೆ. ಬೇಕಾದ್ರೆ ನೀವು ನೀವು ಬರೆದಿಟ್ಕೊಳ್ಳಿ, ನನಗೇನು ಗಿಲ್ಲಿ ಮೇಲೆ ಏನು ದ್ವೇಷ ಅಲ್ಲ, ಫೇವರಿಸಮ್ ಬೇಡ ಅಂತ ಹೇಳ್ತಾ ಇದ್ದೀನಿ ನಾನಷ್ಟೇ. ಫೇವರಿಸಮ್ ಬೇಡ, ಎಲ್ಲರನ್ನೂ ನಾನು ನಿಮಗೆ ನಾಮಿನೇಟ್ ಮಾಡು, ನಾನು ಅದು ಅದು ಇಲ್ಲ ಅದನ್ನ ಹೇಳ್ತಾನೆ ಇಲ್ಲ. ಈಗ ಕಾವ್ಯನ ಆಪೋಸಿಟ್ ಇದ್ದವ್ರನ್ನ ನೀನು ನಾಮಿನೇಟಿಗೆ ಕಳಿಸಿ ಕಾವ್ಯನ ಸೇವ್ ಮಾಡಿದ್ರೆ ಅದು ಫೇವರಿಸಮ್ ತಾನೇ. ಯಾರೇ ಏನೇ ರೀಸನ್ ಕೊಟ್ಟರು ಕಾವ್ಯನ ಬಗ್ಗೆ ಆಯ್ತಾ, ನೀನು ಅದನ್ನ ಒಪ್ಕೊಳಕ್ ರೆಡಿ ಇಲ್ಲ. ರಕ್ಷಿತಾ ಹೇಳ್ದಂಗೆ ನಾನು ತುಂಬ ಸರಿ ಕೊಟ್ಬಿಟ್ಟಿದ್ದೀನಿ ಕಾವ್ಯನ್ಗೆ, ತುಂಬ ಸರಿ ರೀಸನ್ ಕೊಟ್ಬಿಟ್ಟಿದ್ದೀನಿ ಆಯ್ತಾ, ನೀನು ಕೊಡೋಕ್ಕೆ ನನಗೆ ರೀಸನ್ನೇ ಇಲ್ಲ, ನಾನೆಲ್ಲ ಆಲ್ರೆಡಿ ಬೇಜಾನ್ ರೀಸನ್ ಕೊಟ್ಬಿಟ್ಟಿದ್ದೀನಿ, ನೀನೇನು ರೀಸನ್ ಕೊಡಲಿ ಅಂತ ರಕ್ಷಿತಾ ಹೇಳ್ತಾಳೆ. ಹ್ಞೂ ಕಾವ್ಯಗೆ ಆಯ್ತಾ ಅಡುಗೆನೇ ಬರಲ್ಲ ಅಂತ ನಾನು ಇವತ್ತು ಗೊತ್ತಾಗಿದ್ದು. ಕಾವ್ಯ ಯಾಕೆ ಅಡುಗೆ ಮನೆಗೆ ಹೋಗಲ್ಲ ಅನ್ನೋದು ಈಗ ಗೊತ್ತಾಯ್ತು, ಯಾಕೆಂದ್ರೆ ಕಾವ್ಯನಿಗೆ ಅಡುಗೆ ಬರಲ್ಲ, ಅದನ್ನ ಇವತ್ತು ನನಗೆ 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 ಗೊತ್ತಾಗಿದ್ದು ಇವತ್ತೇನೆ. ಇಲ್ಲಿ ಫೇವರಿಸಮ್ಮ ಮಾಡಲಿ, ಮಾಡೋದು ಬೇಡ ಅನ್ನಲ್ಲ, ಇದು ಲಾಸ್ಟ್ ಒಂದು ಫಿನಾಲೆ ಟಿಕೆಟ್ ವೀಕ್ ಇದು. ಈ ವೀಕಲ್ಲೂ ಕೂಡ ನಾಮಿನೇಷನ್ನಿಂದ ಕಾವ್ಯನ ಬಚಾವ್ ಮಾಡೋಕ್ಕೆ ಗಿಲ್ಲಿ ನಟ ಟ್ರೈ ಮಾಡೋದಿದೆಯಲ್ಲ, ಇದು ನನಗೆ ಇಷ್ಟ ಆಗಲಿಲ್ಲ, ನನಗೆ ಇಷ್ಟ ಆಗಲಿಲ್ಲ. ನಾನು ಹೇಳಿದ್ದೀನಿ, ಅದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ಮತ್ತೆ ನೀವು ಬರ್ತೀರಾ ಕಾ ಎಂಥದ್ದು ನಿಮಗೆ ಕಾವಿನ ಕಂಡ್ರೆ ಆಗಲ್ಲ, ನೀವು ರಕ್ಷಿತ್ ಒಂದು ಚೊಂಬು ಬ್ಯಾರ್ಲು ಸಿಂಟ್ಯಾಂಕು ಅಂತ. ನೆವರ್ ಮೈಂಡ್, ನಾನು ಇದ್ರ ಬಗ್ಗೆ ನನಗನ್ಸಿದ್ದನ್ನು ನಾನು ಹೇಳಿದ್ದೀನಿ, ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.